ಮಾಜಿ ನಗರಸಭೆ ಸದಸ್ಯನ ರಸ್ತೆ ಒತ್ತುವರಿ, ಸಾರ್ವಜನಿಕರು ಓಡಾಡುವ ರಸ್ತೆಯನ್ನ ಒತ್ತುವರಿ ಒತ್ತುವರಿ ಮಾಡಿಕೊಂಡಿದ್ದು ಗೊತ್ತಿದ್ರೂ ಕೂಡ ಸುಮ್ಮನೆ ಕುಳಿತ ಬಿಬಿಎಂಪಿ ಅಧಿಕಾರಿಗಳು. ಮಾಜಿ ನಗರಸಭೆ ಸದಸ್ಯ ಕೆ ವೆಂಕಟೇಶ್ ಒತ್ತುವರಿ ಮಾಡಿಕೊಂಡಿದ್ದ ವ್ಯಕ್ತಿ, ರಸ್ತೆಗೆ ಅಂಗಡಿ ಮನೆ ಕಟ್ಟಿದ್ದ ಮಾಜಿ ನಗರಸಭೆ ಸದಸ್ಯ ಕೆ ವೆಂಕಟೇಶ್. ಸ್ಥಳೀಯರಿಂದ ಸಾಕಷ್ಟು ಬಾರಿ ದೂರು ನೀಡಿದ್ರೂ ಯಾವುದೇ ಪ್ರಯೋಜನವಿಲ್ಲ. ಜನ ಓಡಾಡುವ ರಸ್ತೆ ಮುಚ್ಚಿ ದರ್ಪ ಆರೋಪ. ಬಿಬಿಎಂಪಿ ಆಯುಕ್ತರಿಗೆ ದೂರು ನೀಡಿದ್ರು ಕ್ರಮ ಕೈಗೊಳ್ಳದ ಅಪರ ಆಯುಕ್ತ ಬಾಲಶೇಖರ್. ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ Dasarahalli, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಒಂದು ಮುನ್ನಾರಣ ಫಸ್ಟ್ ರೌಡಿ ಲಿಸ್ಟ್ ಅಲ್ಲಿ.
ಹೌದಾ? ಸಿಂಗ್ ಬಂದ ನೋಡಿ.
ಮುನ್ನಾರಣ
ಯಾರು ನೋಡೋಣ ತಗೋತಾ.
ಅದು ಮಾಡ್ತಾನೆ ಬೇಕಾದ್ರೆ.
ಸರ್, ನನ್ನ ಹೆಸರು ಸಂದೀಪ್ ಅಂತ. ಇದು ವಾರ್ಡ್ ನಂಬರ್ ಫಿಫ್ಟೀನು. ಇದು metro station sir. Metro station ಹಿಂಭಾಗ ಇದು ನಲ್ವತ್ತು ವರ್ಷದ ರೋಡು. ನಾನು ಇಲ್ಲೇ ಹುಟ್ಟು ಬೆಳೆದಿ ಸರ್, ಇದೇ ರೋಡಲ್ಲಿ ಹುಟ್ಟು ಬೆಳೆದಿದ್ದು ನಾವು. ನಲ್ವತ್ತು ವರ್ಷದ ರೋಡು. ಇವತ್ತು ಕೆಲವೊಬ್ರು ಬಂದ್ಬಿಟ್ಟು ಇದು ರೋಡೆಲ್ಲ ನಮ್ಮದು ಜಮೀನು ಜಮೀನ್ ಭಾಗ ಇದೆ, ಅದು ನಮಗೆ ಸೇರ್ಬೇಕಂತ ಹೇಳ್ಬಿಟ್ಟು ನೀವು ನೋಡ್ಬೋದು, ಅದನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ನಾನು ಬಿ ಬಿ ಎಂ ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಜಾಯಿಂಟ್ ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇವತ್ತವರೆಗೂ ಯಾವುದೇ ಥರ ಕ್ರಮ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ವೋ ಗೊತ್ತಿಲ್ಲ. ಎಲ್ಲರೂ ಬಿ ಬಿ ಎಂ ಪಿ ರೋಡ್ನ ನಮ್ಮದು ರೋಡು ನಮ್ಮದು ಜಮೀನು ಅಂತ ಹೇಳ್ಬಿಟ್ಟು ಅಕ್ವೈರ್ ಮಾಡ್ಕೊಂಡ್ರೆ ರೋಡ್ ಎಲ್ಲಿ ಉಳಿತದೆ ಸರ್? ಇವಾಗ ಎಲ್ಲೋದ್ರೂ ರೋಡ್ ಯಾರ್ದೋ ಜಮೀನೇ ಇದ್ದಿತ್ತು ಫ್ಯೂಚರಲ್ಲಿ, ಪಾಸ್ಟಲ್ಲಿ. ಅದು ಫ್ಯೂಚರಲ್ಲಿ ರೋಡ್ ಆಗತ್ತೆ. ರೋಡ್ ಆದಾಗ ಅದು ನಮ್ಮದು ಜಮೀನು ಅಂತ ಅಕ್ವೈರ್ ಮಾಡ್ಕೊಳೋದು ಎಷ್ಟು ಸರಿ ಸರ್? ಈ ಜಾಯಿಂಟ್ ಕಮಿಷನರ್ಗೆ ಎರಡು ಮೂರು ಸತಿ ಫೋನ್ ಮಾಡಿದ್ರೆ ನನಗೆ ವಾಟ್ಸಪ್ ಮಾಡಿ ಫೋನ್ ಮಾಡಬೇಡಿ ಅಂತಾರೆ. ಅದು ಯಾಕೆ ಈ ಥರ ನೆಗ್ಲಿಜೆನ್ಸ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಸರ್.
ಎಷ್ಟು ದಿನ ಆಯ್ತು ಕಂಪ್ಲೇಂಟ್ ಕೊಟ್ಟು ನೀವು?
ಸರ್, ಕಂಪ್ಲೇಂಟ್ ಕೊಟ್ಟು ಎರಡು ತಿಂಗಳಾಯ್ತು ಸರ್.
ಹಾ,
ಎರಡು ಎರಡರಿಂದ ಮೂರು ತಿಂಗಳಾಯ್ತು
ಇದು ಪೂರ್ತಿ ಎಷ್ಟು ಅಡಿ ರೋಡ್ ಇತ್ತು?
ಸರ್. ಇದು ಹನ್ನೆರಡು ಅಡಿಗೆ ಆರ್ನೂರು ಅಡಿ ರೋಡು ಸರ್.
ಹಾ, ಏಕ ಹ್ಮ್ ಈಗೆಲ್ಲ ಒತ್ತುವರಿ ಮಾಡಿ ಬಿಲ್ಡಿಂಗ್ ಎಲ್ಲ ಕಟ್ಕೊಂಡಿದ್ದಾರೆ.
ಏಕ ಅಲ್ಲಿ ಗಂಟ. ಹಾಂ, ಈಗ ಒತ್ತುವರಿ ಮಾಡಿಬಿಟ್ಟು ಬಿಲ್ಡಿಂಗ್ ಕಟ್ಟಿದ್ದಾರೆ. ನಮ್ಮದು ನಿಮ್ಮ ಕೋರ್ಟ್ಗೆ ಹೋಗ್ತೀವಿ, ಸ್ಟೇ ತೊಗೊಂಡ್ಬರ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಈ ಬಿ ಬಿ ಎಂ ಪಿಗೆ ರೋಡ್ನೇ ಹೋಗಿ ಸ್ಟೇ ಸ್ಟೇ ತಗೊಂಡು ಒತ್ತುವರಿ ಮಾಡಿದ್ರೆ ಯಾರು ಹೇಳೋರು ಕೇಳೋರು ಯಾರು ಸರ್?
ನಿಮ್
ಖಂಡಿತ ಖಂಡಿತ ಕಾಲು ಮಾಡಿದ್ದೀನಿ ಸರ್. ಕಾಲ್ ಮಾಡು ಹೇಳಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಲೆಟ್ರು ನನ್ನ ಹತ್ರ ಇದೆ, ಪ್ರತಿಯೊಂದು ಇದೆ. ಬಟ್ ಇವತ್ತವರೆಗೂ ಯಾವುದೇ ಥರ ಕ್ರಮ ತಗೊಂಡಿಲ್ಲ. ಯಾಕೆ ಕ್ರಮ ತಗೊಂಡಿಲ್ಲ ಗೊತ್ತಿಲ್ಲ ಸರ್. ಮೆಟ್ರೋದವರು ಅವರು ಇದನ್ನ ರೋಡ್ ಅಂತ ಬಿಟ್ರು ಸರ್. ಇದು ಮೆಟ್ರೋ ಜಾಗ, ಈ ರೋಡು ಟಾರ್ ರೋಡ್. ಅದ್ರ ಪಕ್ಕದಲ್ಲಿ B B M P road ಅಂತ ಹೇಳ್ಬಿಟ್ಟು ಅದನ್ನ ಅವ್ರು ಬಿಟ್ರು. ಅದನ್ನ ಅವ್ರು ಅಕ್ವೈರ್ ಮಾಡ್ಲಿಲ್ಲ ರೋಡ್ ಅಂತ. ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಸಿ ಎಂ ಸಿ ಟೈಮಲ್ಲಿ ಟಾರ್ ಹಾಕಿದ್ರು, ಸರಿನಾ? ನೀರಿನ ಕನೆಕ್ಷನ್ ಕೊಟ್ರು. ಆಮೇಲೆ B B M P first B B M P ಆದಾಗ ಇದಕ್ಕೆ ಕಾಂಕ್ರೀಟ್ ರೋಡ್ ಮಾಡಿದ್ರು. ಆಮೇಲೆ ಮ್ಯಾನುವಲ್ ಸ್ಯಾನಿಟರಿ ಮಾಡಿದ್ರು, ಚೇಂಬರ್ಸ್ ಮಾಡಿದ್ರು. ಪ್ರತಿಯೊಂದು ಏನ್ ಸವಲತ್ತು ಬೇಕು ಬಿ ಬಿ ಎಂ ಪಿ ಕಡೆಯಿಂದ ಈ ರೋಡ್ ಮಾಡಿಕೊಟ್ರು. ಬಟ್ ಇವತ್ತು ನಂದು ರೋಡ್ ಅಂತ ಹೇಳ್ಬಿಟ್ಟು ಇದನ್ನ ಅಕ್ವೈರ್ ಮಾಡಕ್ ಬಂದಿದ್ದಾರೆ. ದಯವಿಟ್ಟು ಈ ಸರ್ಕಾರಿ ರೋಡ್ಗಳನ್ನ ಉಳಿಸಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ ಸರ್ ನಿಮ್ಮನ್ನ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.